ಮಾರಿ, ನಂದು ನಿಂದು ಹೊಸ ಜೀವನ ಶುರು ಆಗ್ತಿದೆ, ನಿನ್ಗೆ ಹೇಗ್ ಅನಿಸ್ತಿದೆ? ನನಗಂತೂ ಆಕಾಶದಲ್ಲಿ ತೇಲಾಡ್ದಂಗೆ ಆಗ್ತಿದೆಯಪ್ಪ, ನಿಂಗೆ?
ಹೌದಾ ಮುರಿ, ನನಗೆ ಸಮುದ್ರದಲ್ಲಿ ಈಜಾಡ್ದಂಗೆ ಆಗ್ತಿದೆ, ನಿನಗೆ ತೇಲಾಡ್ದಂಗೆ ಆಗ್ತಿದೆ, ನನಗೆ ಈಜಾಡ್ದಂಗೆ ಆಗ್ತಿದೆ. ನನ್ನ ಭವಿಷ್ಯ ಎಲ್ಲ ನನ್ನ ಕಣ್ಮುಂದೆನೇ ಕಾಣ್ತಿದೆ ಮುರಿ.
ಹೋಯ್ತಮ್ಮ, ಆರ ತಂಬಾರ ಹೂವಿನ ಹಾರನ ಲಗುನ, ಪುರೋಹಿತರು ಮುಹೂರ್ತಕ್ಕೆ ಟೈಮ್ ಆಕೈತಿ ಅಂತದಾರ, ಲಗುನ ತಂಬಾರ.
ನಿನ್ನನ್ನು ನಾ ಕಂಡ ವೇಳೆ ನೀನೇ ಇನ್ನಿಲ್ಲ ನಾಳೆ, ಅಯ್ಯೋ ಏನೋ ಆಗಿದೆ ಅಬ್ಬಬ್ಬಾ ಭೂಮಿಯ ಮೇಲೇನೋ ಕಾಲುಗಳು ನಿಲ್ಲದೆ ಆಹಾ.
ಸರಿನಪ್ಪ, ನಾನು ಮನೆಗೆ ಹೋಗಿ ಮುಂದಿನ ವ್ಯವಸ್ಥೆದನ್ನ ಮಾಡ್ತೀನಿ. ನೀವು ಬಂದರ ಜೊತೆ ಫೋಟೋ ತೆಗ್ಸ್ಕೊಂಡು ಊಟ ಮಾಡ್ಕೊಂಡು ಹೋಗ್ರಿ ಅಂತ ಹೇಳ್ರಿ. ಹಾಂ, ಇಲ್ಲಿರ್ತಾರೆ ನಿಮ್ಮ ಚಿಕ್ಕವ್ವ ದೊಡ್ಡಪ್ಪ ಎಲ್ಲ ಅದಾರ ಏನಪ್ಪ?
ಆಯ್ತು ಬಾ ಬಾ, ಒಂದು ಫೋಟೋ ತೆಗ್ಸ್ಕೊಂಡು ಹೋಗಿ ನೀನು, ಆಮೇಲೆ ಎಲ್ಲರನ್ನ ತೆಗಿಸ್ಕೊಂತೀನಿ ನಾನು.
ಅತ್ತಿ ರೀ, ಒಂದು ನಿಮಿಷ ರೀ, ಕನ್ನಡಕ ಎಲ್ಲ ತೆಗೆದು ಬಿಡ್ತಾನೆ ರೀ.
Smile please.
<laughs> ಹಾಂ, ಬರ್ಲಿ ಅಪ್ಪ ನಾನು. ಎಲ್ಲಾರು ಕೂಟ ನಕ್ಕೊಂತ ಮಾತಾಡ್ರ, ಫೋಟೋ ತೆಗ್ಸಿ ಚಂದ. ಹಾಯ್ ಮುರಿ.
ಹಾಯ್ ರಜಿಯಾ, ಹೇಗಿದ್ಯಾ? ಚೆನ್ನಾಗಿದ್ಯಾ? ಏನ್ ಇಷ್ಟು ಲೇಟಾಗಿ ಬಂದಿದ್ಯಾ? ಆರಾಮ ಮನೇಲೆಲ್ಲ? ನನ್ನ ಮದ್ವೆಗೆ ನೀನು ಇಷ್ಟು ಲೇಟಾಗಿ ಬರ್ತೀಯ ಅಂತ ಅನ್ಕೊಂಡೇ ಇರಲಿಲ್ಲ. ಸರಿ ಸರಿ, ಬಂದಿದ್ಯಾ, ಒಂದು ಫೋಟೋ ತೆಗ್ಸ್ಕೊಳ್ಳೋಣ, ನಿಂತ್ಕೋ, ಊಟ ಮಾಡ್ಕೊಂಡು ಹೋಗು, ಓಕೆನಾ? ಎಷ್ಟು ಲೇಟಾಗಿ ಬಂದಿದ್ದೀಯಪ್ಪ ನೀನು.
Okay, happy married life. ನಿಮಗೂ ಕೂಡ ಹ್ಯಾಪಿ ಮ್ಯಾರಿಡ್ ಲೈಫ್. ನಮ್ಮ ಹುಡುಗನ ಚೆನ್ನಾಗಿ ನೋಡ್ಕೊಳ್ಳಿ, okay, bye bye.
<laughs> Okay okay okay, ನೀವು ಬಂದಿದ್ದು ತುಂಬ ಸಂತೋಷವಾಯಿತು. ಊಟ ಮಾಡ್ಕೊಂಡು ಹೋಗಿ ಮರೀದೆ. ಓಕೆ, ಬಾಯ್.
ಅಮ್ಮ ಅಮ್ಮ ಅಮ್ಮ, ಮದುಮಕ್ಕಳು ಬಂದರು, ಮದುಮಕ್ಕಳು ಬಂದರು ಮನೆಗೆ ಅಮ್ಮ.
<laughs> ಬಂದ್ರಪ್ಪ, ಬಾರ ಮೂರಿ. ಅಯ್ಯೋ, ಆರತಿ ಮಾಡಾರೆ ಯಾರು ಇಲ್ದಂಗೆ ಆಗ್ಬಿಟ್ರಲ್ಲಪ್ಪ, ಎಲ್ಲ ಹೊಲಕ್ಕೆ ಹೋಗ್ಬಿಟ್ಟಾರ. ನಾನು ಮಾಡಂಗಿಲ್ಲ, ಏನು ಮಾಡೋದೀಗ? ಇರು, ಒಂದು ತುಪ್ಪದ ಆರತಿನಾರ ಮಾಡ್ತೀನಿ ನಾನು. ನಾಯಿ ಕಣ್ಣು, ನರಿ ಕಣ್ಣು, ಮಶಾಣ ಕಣ್ಣು, ಎಲ್ಲ ಕೆಟ್ಟ ನಾಯಿಗಳ ಕಣ್ಣು, ನನ್ನ ಕಣ್ಣು, ಎಲ್ಲ ದೃಷ್ಟಿ ಹೋಗ್ಲಪ್ಪ. ತೂ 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 ಅನ್ರಿ.
ಥೂ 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 ಥೂ.
ತೂ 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 ತೂ. ಸರಿ, ನೀವು ಒಳಗೆ ನಡ್ರಪ್ಪ, ನಾ ಇದನ್ನ ಚೆಲ್ ಬರ್ತಾನ, ಹಿಂದಕ್ಕೆ ತಿರುಗಿ ನೋಡ್ಬೇಡ್ರ. ನಡಿ ಮುರಿ, ಹೋಗೋಣ ಒಳಗ.
ಹಾ, ಬಾ ಹೋಗೋಣ.
<laughs> ಬಂದ್ರಪ್ಪ, ಒಂದು ನಿಮಿಷ ಇರ್ರಿ, ಬಂದೆ. ನೋಡವ್ವ ಮಾರಿ, ಇನ್ನು ಓದ್ಕೊಂಡು ಕಾಲಿಲೆ ಓದ್ದು ಒಳಗೆ ಬಾರವ ನೆಲ್ಲಕ್ಕ. ಹ್ಞೂ, ಒಳ್ಳೇದಾಗ್ಲವ. ಚಲೋತ್ನಾಗ ನನ್ನ ಮನೇನ ನಡ್ಸ್ಕೊಂಡು ಹೋಗೋ ಸಂಸಾರ, ಸರಿನಾ? ಸರಿ, ಸ್ವಲ್ಪ ಮೇಲೆ ಕುತ್ಕೊಳ್ರಿ, ಸುಸ್ತಾಗಿರ್ತೀರೇನೋ. ನಾವು ತರ್ತೇನೆ ನಾನು ತಿನ್ನಕರ ಕುಡಿಯಕರ. ಇದನ್ನು ತೆಗೆದಿಟ್ಟು ಬರ್. ಇದೇನೋ ಮೂರಿ, ಅತ್ತೆ ಕುತ್ಕೊ ಅಂತೇಳಿ ನೀನು ಮಲ್ಕೊಂತಿದೀಯಲ್ಲ, ಕುತ್ಕೊಳ್ಳೋ.
ಅಯ್ಯೋ, ನಿಂತು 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 ಸಾಕಾಗಿದೆ ಮಾರಿ, ಸುಮ್ಮನೆ ಇರು. ಅಮ್ಮ ಇನ್ನೇನು ಅನ್ಕೊಳ್ಳಲ್ಲ ನನ್ನ ಬಗ್ಗೆ.
ಆಂಟಿ, ಇವಾಗ ಏನು ಮಾಡಕ್ಕೆ ಹೋಗ್ತಾ ಇದ್ದೀರಾ ನೀವು? ಅಯ್ಯೋ, ಸುಮ್ಮನಿರವ, ಮದ್ಮಕ್ಳಿಗೆ ಏನಾರ ಒಟ್ಟು ಕುಡಿಯಕರ ತಿನ್ನಕರ ಮಾಡೋಣ ಅಂತ ಬಂದ, ನೀ ಏನು ಮಾಡಲಿ ಅಂತ ಯೋಚನೆ ಮಾಡ್ತಾಯಿದ್ದೀನಿ. ಆಂಟಿ, ನಾನೇನಾದರೂ ಹೆಲ್ಪ್ ಮಾಡಲ ನಿಮಗೆ? <laughs> ಏನು ಮಾಡ್ತೀಯವ ನೀನು ಹೆಲ್ಪ? ನೀನು ಹೆಲ್ಪ್ ಏನು ಬೇಡ, ನೀನೇನು ಆಡಸ್ಲಂಗೆ ಸುಮ್ಮನಿದ್ರೆ ಅದೇ ದೊಡ್ಡ ಹೆಲ್ಪ್. ದೊಡ್ಡ ಯಜಮಾನಿ ಗಜಗಂಟಿ ಹೆಲ್ಪ್ ಮಾಡ್ತಾಳಂತ. ಹೋಗಿ ಆಂಟಿ, ನೀವು ಯಾವಾಗಲೂ ಹೀಗೆ ಮಾಡ್ತೀರಿ, ನನಗೇನು ಕೆಲಸನೂ ಹೇಳೋದಿಲ್ಲ. ನಾನು ನಮ್ಮ ಆಂಟಿ ಅಂತೇಳಿ ಎಷ್ಟು ಪ್ರೀತಿಯಿಂದ ಬರ್ತೀನಿ ಪಕ್ಕದ ಮನೆಯಿಂದ, ನೀವು ಸ್ವಲ್ಪ ನನ್ನ ಫೀಲಿಂಗ್ ಅರ್ಥ ಮಾಡ್ಕೊಳ್ಳಲ್ಲ. ಹೋಗಿ ಆಂಟಿ. ಅದು ಹಂಗಲ್ಲ ಕಣವ ಪ್ರೀತಿ, ನೀನು ಸಣ್ಣಕ್ಕಿದಿ, ನಿನಗಿನ್ನ ಅನುಭವ ಭಾಳ ಬೇಕು. ಸಣ್ಣಕ್ಕಾಗಿ ಸಣ್ಣಕ್ಕಾಗಿ ಇರು, ಕೆಲಸ ಮುಂದೆ ಇದ್ದಿದ್ದೈತೆ ಮಾಡೋದು. ಆಟ ಆಡ್ಕೊಂಡು ಓದ್ಕೊಂಡು ಚೆಂದಾಗಿರು, ಆಯಿತಾ? ಬೇಜಾರು ತಿಳ್ಕೊಬೇಡ. ವೀಕ್ಷಕರೇ, ನಾನು ಏನು ಮಾಡ್ತಾ ಇದ್ದೀನಿ ಸ್ಟವ್ ಮೇಲೆ ಅಂತ ಯೋಚನೆ ಮಾಡ್ತಿದ್ದೀರಾ? ನಾನು ಟೀ ಇಟ್ಟಿದ್ದೀನಿ. ಅವರಿಗೆ ಸ್ವಲ್ಪ ಸುಸ್ತಾದಂಗೆ ಆಗಿರುತ್ತೆ, ಹಾಗಾಗಿ ಟೀ ಕುಡಿದ್ರೆ ಸ್ವಲ್ಪ ಮೈಂಡ್ ಫ್ರೆಶ್ ಆಗುತ್ತೆ. ಆಮೇಲೆ ಅಡುಗೆ ಏನು ಮಾಡೋದು ಅಂತ ಯೋಚನೆ ಮಾಡ್ತೀನಿ. ಈಗ ಟೀಗೆ ಇಟ್ಟಿದ್ದೀನಿ, ಟೀ ಮಾಡ್ಕೊಡ್ತೀನಿ ಅವ್ರಿಗೆ. ಈಗ ಈ ವಿಡಿಯೋನ ಮುಂದುವರಿಸಲಾಗುತ್ತದೆ. ನಾನು ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡಬೇಕಂತ ಅಂದ್ಕೊಂಡಿದ್ದೀನಿ. ಹಾಗೆ ವಿಡಿಯೋ ಇಷ್ಟ ಆದರೆ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ. ನಿಮ್ಮ ಸಹಾಯ, ಸಪೋರ್ಟ್, ಸಹಕಾರ ಹೀಗೆ ಇರಲಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ ಅಂತ ಹೇಳಲ್ಲ ಫ್ರೆಂಡ್ಸ್, ಇದು ವಿ ಇದೇ ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ, ನೋಡ್ತಾ ಇರಿ. ಓಕೆ, ಟಾಟಾ.
ಹ್ಞೂ, ನನ್ನ ಕಡೆಯಿಂದನೂ ಟಾಟ. ನನಗೆ ಕೋಪ ಬಂದಿದೆ, ಮತ್ತೆ ಕಾಣಿಸಿದ್ರೆ ಕಾಣಿಸ್ಕೊತೀನಿ, ಇಲ್ಲಾಂದರೆ ಇಲ್ಲ. ಎಲ್ಲರಿಗೂ ಬಾಯ್ ಬಾಯ್.